ಫಂಕ್ಷನ್ ಎಲ್ಲ ಮುಗೀತು, ಎಲ್ಲ ನೆಂಟರು ಹೋದ್ರು. ಇವಾಗ ನಾನು ವಿಡಿಯೋನ ಮಾಡ್ತೀನಿ. ಹಿಂಗೆ ಕಾಣಿಸ್ತಿದೆ ಸ್ಯಾರಿ ಬಿಚ್ಚೋಣ ಅಂತ ಅಂದ್ಬಿಟ್ಟು ಇವಾಗ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಬೆಳಗ್ಗೆನೆ ನಮ್ಮ ಊರಲ್ಲಿ ಯಾವ ಥರ ಇರುತ್ತೆ ನೋಡಿ, 5:30ಗೆ ಸಕ್ಕತ್ತಾಗಿ ಅನಿಸ್ತಾ ಇತ್ತು ಎದ್ದಿದ ತಕ್ಷಣ ಆಚೆ. ಸೊ ಅದನ್ನೊಂಚೂರು ವಿಡಿಯೋನ ಮಾಡಿಕೊಂಡೆ.
ಟೈಮ್ ಬಂದು 5:30 ಆಗಿದೆ. ಈಗ ತಾನೇ ಎದ್ದೆ. ಎದ್ದು ಕೆಳಗೆ ಹೋಗಿ ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಮಗನ ಎಬ್ಬಿಸ್ತೀನಿ, ಅವ್ನು ಎದ್ದೇಳ್ತಾನೆ ಇಲ್ಲ. ಎಕ್ಸಾಮ್ ಇದೆ ಅವನಿಗೆ, ಸರಿ ಸ್ವಲ್ಪ ಹೊತ್ತು ಓದ್ಸೋಣ ಅಂತ ಅಂದ್ಬಿಟ್ಟು ಆಮೇಲೆ ಬೇರೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋದು. ಎಷ್ಟು ಚಳಿ ಇದೆ ಗೊತ್ತಾ ಊರಲ್ಲಿ, ಸಿಕ್ಕಾಪಟ್ಟೆ ಚಳಿ ಇದೆ. ಅಲ್ಲಿ ಅಷ್ಟೊಂದು ಚಳಿ ಇಲ್ಲ, ಇಲ್ಲಿ ಫುಲ್ ಚಳಿ ಚಳಿ ಅನಿಸ್ತದೆ. ನೀರು ಓವರ್ಫ್ಲೋ ಹೆಂಗಾಗ್ತಿದೆ ಅಂದರೆ, ನೆನ್ನೆ ರಾತ್ರಿಯಿಂದ ಓವರ್ಫ್ಲೋ ಆಗ್ತಾನೆ ಇದೆ, ಇವಾಗಿನ ತನಕ ಓವರ್ಫ್ಲೋ ಆಗ್ತಾನೆ ಇದೆ. ಮಾವ ಇವಾಗ ಎದ್ದು ವಾಕಿಂಗ್ ಹೋದರು. ನಮ್ಮ ರೂಮ್ ಬಂದ ಮೇಲೆ ಇರೋದು, ಮನೆ ಕೆಳಗೆ. ಚಿಂಟು ನಾವು ಮಲ್ಗದು. ಅಲ್ಲಿ ನನ್ನ ಮದುವೆ ಫೋಟೋ. Chintu, right side, right side ತಿರ್ಕೊಂಡಿದ್ದೆ.
ಇವತ್ತು ಹೊಸ್ತಿ ಅವರು, ಆ್ಯಕ್ಚುಲಿ ನಾನು ಲಾಸ್ಟ್ ವಿಡಿಯೋಲ್ಲೇ ಹೇಳಿದ್ದೆ ನಿಮಗೆ, ಇವತ್ತು ಹೊಸ್ತಿ ಅವರು ಬೆಳಗ್ಗೆನೆ ಊರಲ್ಲೇ ಇದ್ದೀವಿ, ನಿನ್ನೆ ರಾತ್ರಿಯೇ ಬಂದೆ ಅಲ್ವಾ. ಸೊ ಅಡುಗೆ ಮಾಡ್ತಾಯಿದ್ದೀನಿ. ಹಸ್ಬೆಂಡು ಶಾಪಿಗೆ ಹೋಗಬೇಕು, ಮಗ ಸ್ಕೂಲಿಗೆ ಹೋಗಬೇಕು, ಎಕ್ಸಾಮ್ ಇದೆ ಅವನಿಗೆ. ಒಂದು ಸ್ವಲ್ಪ ಹೊತ್ತು ಓದಿಸ್ತಾ ಕೂತಿದ್ದೆ. ಅದಾದಮೇಲೆ ಅಡುಗೆ ಮಾಡೋಣ, ಟಿಫನ್ ಬೇಗ ಅವ್ರು ಹೋಗೋಷ್ಟ್ರಲ್ಲಿ ಮಾಡಬೇಕಲ್ಲ ಅಂದ್ಬಿಟ್ಟು ಟಿಫನ್ ಮಾಡೋಕ್ಕೆ ಬಂದೆ. ಆ್ಯಕ್ಚುಲಿ ನಾವೆಲ್ಲ ಉಪವಾಸ ಇರ್ತೀವಿ, ಅತ್ತೆ ನಾನು ಎಲ್ಲ. ಬಟ್ ಅಜ್ಜಿ ಇದ್ದಾರೆ, ಮಾವ ಮತ್ತು ಹಸ್ಬೆಂಡ್ಗೆ, ನನ್ನ ಮಗನಿಗೆ ಎಲ್ಲರಿಗೂ ಟಿಫನ್ ಬೇಕಲ್ಲ, ಅದಕ್ಕೆ ಟೊಮೆಟೊ ಬಾತ್ ಏನಾದರೂ ಮಾಡಿಬಿಡು ಅಂತ ಹೇಳಿದ್ರು. ಸಾಂಬಾರಿತ್ತು ರಾತ್ರಿ ಸಾಂಬಾರು, ಅದಕ್ಕೆ ಮುದ್ದೆ ಮಾಡಿಕೊಟ್ಬಿಡು ಅಂತೆ. ಅಜ್ಜಿಗೆ ಮತ್ತು ನಮ್ಮ ಮಾವನಿಗೆ ಮುದ್ದೆ ಇರಲೇಬೇಕು, ಮಾವಂಗೆ ಶುಗರ್ ಇರೋದ್ರಿಂದ ಮುದ್ದೆ ಕಂಪಲ್ಸರಿ. ಸೊ ಅದಕ್ಕೋಸ್ಕರ ಮಾಡಿಬಿಡು ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅಮ್ಮ ಕ್ಲೀನಿಂಗ್ ಕೆಲಸಗಳು ಅದೆಲ್ಲ ಇರುತ್ತಲ್ಲ, ಮನೆ ಗುಡಿಸೋದು ಒರೆಸೋದು ಅದನ್ನೆಲ್ಲ ಮಾಡ್ಕೋತಾಯಿದ್ರು. ಸೊ ನಾನಿಲ್ಲಿ ಅಡುಗೆ ಮಾಡ್ಕೋತಾ ಇದ್ದೀನಿ. ಇನ್ನು ಫಂಕ್ಷನ್ಗೆ ಹೊಸ್ಯ ಅವ್ರಿಗೆ ಅಡುಗೆಗಳು ಮಾಡಬೇಕಾಗುತ್ತೆ. ಸೊ ಅವಾಗ ಎಲ್ಲರೂ ಕೂಡ ಬರ್ತಾರೆ ನಮ್ಮ ಮನೆಗಳವರೆಲ್ಲ, ಅವಾಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀವಿ. ನಮ್ಮ ಸಿಹಿ ಬಂಗಾರಿ ಬಂದವಳನ್ನ ಮಾತಾಡಿಕೊಂಡು ಹಾಗೆ ಅಡುಗೆ ಮಾಡ್ತಾಯಿದ್ದೆ.
ನೋಡ್ತಾ ನೀನು ಬರ್ತಡೇ ವಿಡಿಯೋ ಹಾಕಿದ್ದಲ್ಲ ಅದು?
ಒಂದು ರೋಸ್ ನೋಡಿದ್ನೆ.
ಬೇಡ, ಮುಖನೇ ನೋಡಕ್ಕಾಗಲ್ಲ.
ಗಂಜನ ಕುಡ್ದ್ಲು ನಿನ್ನೆ. ಓ, ಇವಾಗ ನಂಗೆ ಕುಡ್ದ್ರಮ್ಮ ಗಂಜನ ನಿನ್ನೆ ಕುಡ್ಸಿದ್ರೆ ಹೆಂಗ್ ಕುಡ್ದವಳ?
ಹಾ, ಗಂಜಲ ಕುಡ್ದಮ್ಮ?
ಹಾಯ್ ಮಾಡಿದೆ ಅದಕ್ಕ.
ಏ ಅಂತಲ್ಲ, ಹಾಯ್ ಮಾಡಿಲ್ಲ.
ಹಾಯ್ ಮಾಡು.
ಎಲ್ಲ ಚಿಂಟು, ಎಲ್ಲಮ್ಮ ಚಿಂಟು?
ಹಾಯ್ ಅತ್ತೆ.
ಹಾಯ್. ಏನಮ್ಮ ಹಾಯ್ ಮಾಡ್ಕೋಳೆ. ಹಾಯ್.
ಹಾ, ಎಲ್ಲಿ ಚಿಂಟು? ಹಾ, ಎಲ್ಲಿ ಚಿಂಟು? ಆಯ್ ಆಯ್, good morning, good morning ಮಾಡು.
Good morning ಮಾಡು. ಅಲ್ಲಿ ನೋಡಮ್ಮ.
Good morning, have a nice day, have a nice day, have a nice day. Chintu ಬಂದಿದ್ದು ಬೆಳಗ್ಗೆ ಗುಡ್ ಮಾರ್ನಿಂಗ್ ಮಾಡಕ್ ನಿಂಗೆ. ನೀನೆದ್ದೇ ಇಲ್ಲ, ಬೈದೆ ಹೋದ್ನು ಅಪ್ಪನ.
ಸ್ನಾನ ಮಾಡಿಸ್ತಿಲ್ಲ ಚಿಂಟ? ಇಲ್ಲಿ ಜನಾರ್ದನ ಜೊತೆಗೆ ಬಂತ.
ಟ್ಯೂಷನ್ ಐತಮ್ಮ.
ಟ್ಯೂಷನ್ ಐತೆ, ಅಂಗಡಿಗೆ ಹೋಗೋದಾ? ಬಾಕ್ಸ್ ಹಾಕ್ಕೊಡು. ಮೊಸರು ಕೊಡ್ತೇನೆ. ಮೊಸರು ಮೊಸರು ಇನ್ನೂ ಮೊಸರು ಮಜ್ಜಿಗೆ ಮಾಡ್ತೀನಮ್ಮ ರಸಲ. ಹಾಂ ಹಾಂ, ಚಿತ್ರಾನ್ನ ಮಾಡ್ಬೋದು. ಹಾಂ, ಕ್ಯಾಪ್ಸಿಕಮ್ ಅವೆಲ್ಲ ಗಟ್ಟಿಗೆ ಸೊಪ್ಪು ಕಂಪನಿ ಮಾಡಿ.
ಟಿಫನ್ ಎಲ್ಲ ಮಾಡಿ ಮಗನ ರೆಡಿ ಮಾಡಿ ಅವನ್ನ ಕಳಿಸಿ ಹಸ್ಬೆಂಡ್ ಕೂಡ ಹೊರಟ್ರು. ಅದಾದಮೇಲೆ ನಾನು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಕೊಂಡು ಅಡುಗೆ ಮಾಡೋಣ ಅಂತ ಎಲ್ಲರೂ ಕೂಡ ಬಂದರು. ಅಷ್ಟೊತ್ತಿಗೆ ನಾವು ಕೂಡ ರೆಡಿ ಆದ್ವಿ. ಎಲ್ಲರೂ ಕೂಡ ಸೇರಿಕೊಂಡು ಅಡುಗೆ ಮಾಡುವಂಥದ್ದು. ಬನ್ನಿ ಹೇಗಾಗುತ್ತೆ ನಮ್ಮ ಹೊಸ್ತಿ ಅವ್ರ ಫಂಕ್ಷನ್ ಏನು ಅನ್ನೋದನ್ನ ನೀವು ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಬನ್ನಿ ಡೇನ ಸ್ಟಾರ್ಟ್ ಮಾಡೋಣ.
ಅಲ್ಲೇ
ಇದು ಹಾಕೊಳ್ಳಿ, ಕುಕ್ಕರ್ ಹಾಕೋದು, ಕುಕ್ಕರ್ ಇದು ಹಸು.
ಸಾಕಾ? ಸಾಕಲ್ಲ.
ಕುಕ್ಕರ್ ಎಷ್ಟಾಗಲ್ಲ, ಎಷ್ಟಾಗಲ್ಲ.
ರಾತ್ರಿ ಗೊಜ್ಜು ಮಾಡೋರು ಇವಾಗ ಮಾಡ್ತಾ ಇದ್ದಾರೆ.
ನಾವೆಲ್ಲ ರೆಡಿ ಆಗೋಷ್ಟು ಕೂಗ್ತೈತೆ. ಮುದ್ದೆ ಮಾಡಿ, ಮುದ್ದೆ ಮಾಡಿ.
ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡಮ್ಮ.
ಈಗ ಅಡುಗೆ ಎಲ್ಲ ಮಾಡಿದಾಯಿತು. ಅದಾದಮೇಲೆ ನಾನು ವಿಡಿಯೋ ಮಾಡೋಣ ಅಂತ ಹೋದೆ, ವಿಡಿಯೋ ಮಾಡಿಲ್ಲ, ಬರೀ ಫೋಟೋಸ್ ತೊಗೊಂಡೆ. ಆ ಫೋಟೋಸ್ನ ಆ್ಯಡ್ ಮಾಡಿದ್ದೀನಿ. ಅಂದರೆ ಹೆಂಗೆ ರೆಡಿ ಆದೆ ಏನು ಅಂತ ಅಂದ್ಬಿಟ್ಟು ಒಂದು ಗ್ಲಿಮ್ಸ್ ತೋರಿಸ್ತೀನಿ. ಅದಾದಮೇಲೆ ಹೊಸ್ತಿ ಅವ್ರ ವಿಡಿಯೋ ಕಂಟಿನ್ಯೂ ಆಗುತ್ತೆ. ರೆಡಿಯಾಗಿ ಎಲ್ಲರೂ ಕೂಡ ಬಂದಿದ್ದರು ಮನೆ ಹತ್ರನೇ. ಸೊ ಎಲ್ಲ ರೆಡಿಯಾಗಿ ಒಂದಷ್ಟು ಫೋಟೋಸ್ನ ತೊಗೊಂಡು ಹೋದ್ವಿ. ಹೇಗೆ ಕಾಣಿಸ್ತಿದ್ವಿ ಎಲ್ಲರೂ ಕೂಡ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಅಡುಗೆ ಮಾಡುವಾಗ ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಡುಗೆ ಅಂತೂ ಒಂದು 30ರಿಂದ 40 ಜನ ಆಗ್ತೀವಿ ಅನಿಸುತ್ತೆ ಎಲ್ಲರೂ ನಮ್ಮ ಮನೆಗಳವರೆಲ್ಲ ಸೇರಿ. ಸೊ ಎಲ್ಲದನ್ನು ಎಲ್ಲರೂ ಸೇರಿ ಮಾಡಿದಂಥದ್ದು. ಕಂಪಲ್ಸರಿ ಅಂತಂದರೆ ಸೊಪ್ಪಿನ ಸಾರು, ಅರವೆ ಸೊಪ್ಪು ಬರುತ್ತಲ್ಲ ಅದನ್ನು ಸೊಪ್ಪಿನ ಸಾರು ಮಾಡಲೇಬೇಕು. ಮುದ್ದೆ ಸೊಪ್ಪಿನ ಸಾರು, ಅದ್ರ ಜೊತೆಗೆ ಪಾಯಸ ಮತ್ತು ಚಿತ್ರಾನ್ನ ಮಾಡಿದ್ವಿ. ಕೋಸಂಬರಿ ಇದನ್ನೆಲ್ಲ ಮಾಡೋಂಥದ್ದು, ಹಪ್ಳ, ಈ ಥರ ಮಜ್ಜಿಗೆ, ರಸಮ್ಮು ಅಂದರೆ ಬೇಳೆ ರಸ ಇದನ್ನೆಲ್ಲ ಮಾಡಿದ್ವಿ. ಸೊ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಸೀರೆ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಿಮಗೆ ಫುಲ್ ತೋರಿಸ್ತೀನಿ ಆಮೇಲೆ ಹೇಗೆ ಕಾಣಿಸ್ತಾ ಇತ್ತು ಏನು ಅಂತಂದ್ಬಿಟ್ಟು. ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಅದಾದಮೇಲೆ ಹೊಸ ಅವ್ರ ಬಂಡೆ ಮೇಲೆ ಹೋಗಿದ್ವಿ. ಬನ್ನಿ ಹೇಗಾಗುತ್ತೆ ನೋಡೋಣ.
ಈಗ ಹೋಗ್ತಾ ಇದ್ವಿ. ಕುಂಕುಮ ಇಕ್ಕೊಂಡ, ನಾನು ಕುಂಕುಮ ಇಟ್ಕೊಂಡಿಲ್ಲ.
ಮರ್ತೋಯ್ತು. ಎಲ್ಲ ಆಯ್ತು, ಹೋಗ್ತಾ ಇದೀವಿ. ಏನದ ಬಂಡೆ ಮೇಲೆ ಮರ್ತು ಸ್ಲೋ.
ಅಜ್ಜಿನ ಹಾಕೊಳ್ರಿ.
ಅಮ್ಮ, ಇಲ್ಲಿ ನೋಡ್ ನೀನು. ಅಜ್ಜಿ ನಿಂಗೆ ತೆಗಿತೀನಿ ವೀಣಾಕನ ಅಜ್ಜಿ. ಏನಜ್ಜಿ, ಊಟ ತಿಂದೆ?
ಚಿನ್ನಮ್ಮ.
ಏನಿವತ್ತು ಫಂಕ್ಷನ್? ಏನ್ ಪೂಜೆ ಹೇಳು?
ದೀಪಗಳು.
ದೀಪ ಫಂಕ್ಷನ್. ಏನ್ ದೇವ್ರ? ಹೊಸ್ತಿ ಅವ್ರ. ಉಪವಾಸ ಇದೆಯಾ? ಎಷ್ಟು ನಿಂಗೆ ವಯಸ್ಸ? 85 ವರ್ಷ. ನಮ್ಮ ಅಜ್ಜಿ ಇನ್ನೂ ಉಪವಾಸ ಇದ್ದು ಹೊಸಿ ಅವ್ರು ಮಾಡ್ತಾರೆ. ಎಲ್ಲಮ್ಮ, ಈ ಕಡೆಗೆ ಬಾ ಮಾಡು ಅಷ್ಟೆ. ಅಲ್ಲಿ ಮಾಡು, ಈ ಕಡೆ ಅಲ್ಲಿ ಅಲ್ಲಿ ಅಮ್ದ ಹಿಡಿದ್ನಿ ನಿನ್ನ. ನೀನ್ ಚೆನ್ನಾಗಿರೋದೇ ಹಾಕ್ತೀನಿ ಬಿಡೆ ಅಮ್ಮ. ಅವ್ರದ್ದೇ ಬೇರೆ ಥರ ಮಾಡೋದಲ್ಲ.
ಇದು ಬಂದು ಹೊಸ್ತಿಯವ್ರು ಅಂತ ಹೇಳ್ತೀವಿ. ಆ್ಯಕ್ಚುಲಿ ದೊಡ್ಡೋರಿಂದ ಚಿಕ್ಕವ್ರು ಮಾಡ್ಕೊಂಬರ್ತಾರೆ. ಆ ಅಜ್ಜಿ ಏನು ನೋಡ್ಸಿದ್ರಲ್ಲ ಆಗಲೇ, ಅದು ಅದು ಆ ಅಜ್ಜಿನೇ ದೊಡ್ಡೋರು ನಮ್ಮ ಮನೆಗಳಲ್ಲೆಲ್ಲ ಕೂಡ. ನಮ್ಮ ಅಜ್ಜಿ ಇದ್ದಾರಲ್ಲ, ಮಂಜು ಅವರ ಅಜ್ಜಿ, ಅವರು ದೊಡ್ಡೋರು. ಬಟ್ ಅಜ್ಜಿ ಕೈಲಿ ಓಡಾಡೋಕ್ಕೆಲ್ಲ ಆಗಲ್ವಲ್ಲ. ಅದಾದಮೇಲೆ ನೆಕ್ಸ್ಟ್ ಈ ಅಜ್ಜಿ, ಆ ಥರ ಒಬ್ಬೊಬ್ಬರು ಏಜ್ ವೈಸ್, ಅಂದರೆ ಹಸ್ಬೆಂಡ್ಸ್ ಯಾರು ದೊಡ್ಡೋರು ಇರ್ತಾರಲ್ಲ, ಹಂಗೆ ಏಜ್ ವೈಸ್ ಮಾಡ್ಕೊತಾ ಬರ್ತಾರೆ. ಇದು ಒಂದು ಮೂರು ಥರ. ನಾವು ಬರೋಷ್ಟು, ನಾವೆಲ್ಲ ಅಡುಗೆ ಮಾಡೋಷ್ಟರಲ್ಲಿ ಇಲ್ಲಿ ದೊಡ್ಡ ದೇವ್ರು ಅಂತ ಬಂದಿರುತ್ತೆ. ಸೊ ಅಂಥವರೆಲ್ಲ ದೊಡ್ಡವರೆಲ್ಲ ಬಂದು ಇಲ್ಲಿ ತಂಬಿಟ್ಟೆಲ್ಲ ಮಾಡಿ, ಅಮ್ದೆಲ್ಲ ಮಾಡಿ, ಗುಡಿಸ್ಲೆಲ್ಲ ಹಾಕಿ ತುಂಬ ಶಾಸ್ತ್ರಗಳನ್ನು ಮಾಡ್ತಾರೆ. ಸೊ ಅದನ್ನೆಲ್ಲ ಮಾಡಿರ್ತಾರೆ. ನಾವು ಬಂದಿದ ತಕ್ಷಣ ಈ ದೀಪಗಳನ್ನ ಅದೆಲ್ಲ ಮುಕ್ಕೋದನ್ನ ಸ್ಟಾರ್ಟ್ ಮಾಡುವಂಥದ್ದು. ಒಂದು ಮೂರು ಥರ ಮಾಡ್ತಾರೆ. ಒಂದು ಈ ಸಾಂಬ್ರಾಣಿ ಏನು ಹಾಕ್ತಾರಲ್ಲ ಅದು, ಇನ್ನೊಂದು ತಂಬಿಟ್ಟಿನ ದೀಪದ್ದು ಮಾಡ್ಕೊಳ್ಳೋವಂಥದ್ದು ತಲೆ ಮೇಲೆ ಇಟ್ಕೊಂಡು, ಇನ್ನೊಂದು ಅರ್ವಿ ಏನೋ ತಲೆ ಮೇಲೆ ಇಟ್ಬಿಟ್ಟು ಮಾಡ್ತಾರೆ. ಎಲ್ಲನೂ ಕೂಡ ತೋರಿಸ್ತೀನಿ ನಿಮಗೆ. ಹಾಗೆ ರಾಗಿಡ್ತೀನಿ ಆದಷ್ಟು. ತುಂಬ ಶಾರ್ಟ್ ವೀಡಿಯೋನೇ ಇದಾಗಿರುತ್ತೆ. ಸೊ ಇಷ್ಟ ಆಗುತ್ತೆ ಅನ್ಕೋತೀನಿ. ನಮ್ಮ ಕಡೆ ಕೋಲಾರ ಕಡೆ ಏನು ಮಾಡ್ತಾರೆ, ಗೌರಿ ಹಬ್ಬ ಆಗಿ ಯಾವುದು ಗಣಪತಿ ಹಬ್ಬ ಆಗಿ ಯಾವ ಶುಕ್ರವಾರ ಶನಿವಾರ ಬರುತ್ತೆ ಆ ಆ ದಿನ ಮಾಡ್ತಾರೆ. ಬಟ್ ಶುಕ್ರವಾರನೇ ಬಂದುಬಿಟ್ರೆ ಹಬ್ಬ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಈ ಸತಿ ಶುಕ್ರವಾರನೇ ಬಂದಿದ್ದಾರೆ, ಅದಕ್ಕೆ ನೆಕ್ಸ್ಟ್ ವೀಕ್ಗೆ ಜಂಪ್ ಆಗಿದಂಥದ್ದು. ನಮ್ಮಮ್ಮ ಕಡೆ ಎಲ್ಲ ದೀಪಾವಳಿ ಹಬ್ಬಕ್ಕೆ ಮಾಡುವಂಥದ್ದು. ಸೊ ನೀವೆಲ್ಲ ಯಾರು ಓಸಿ ಅವ್ರನ್ನ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.
ಇವಾಗ ಫೋಟೋ ತೆಗಿತೀನಿ ಬಾರೆ ನೀನು ಬಂದಾಗ ಮೂವಾರದು.
ಚೆನ್ನಾಗಿ ಹೇಳಲ್ಲ. ಏನು ಹೇಳಿದ್ಲಿ ಯಾವಾಗ್ಲೇ? ಹಂಗೆ ಹೋಗ್ಬಾರ್ದು. ಉರಿತಾ ಇಲ್ಲ ಹೇಳಕ್ಕ ಗಾಳಿ.
ಆ್ಯಕ್ಚುಲಿ ಇದು ಪ್ರೋಸೆಸ್ ಎಲ್ಲ ಏನಿರುತ್ತೆ ಅಲ್ಲ, ಅಲ್ಲಿ ಇಲ್ಲಿ ಫಸ್ಟ್ ಏನು ಬಂದು ಎಲ್ಲ ಮಾಡಿರ್ತಾರಲ್ಲ, ಗುಡಿಸಲೆಲ್ಲ ಹಾಕಿ, ಅಲ್ಲಿ ಅಕ್ಕಿ ಎಲ್ಲ, ಮುಂಚೆ ಎಲ್ಲ ಅಕ್ಕಿ ಕುಟ್ಟಿ ಇಲ್ಲೇ ದೀಪಗಳನ್ನು ಮಾಡ್ತಾಯಿದ್ರು, ತಂಬಿಟ್ಟು ದೀಪ. ಇವಾಗೆಲ್ಲ ಮಿಷನ್ಗೆ ಹಾಕ್ಸ್ಕೊಂಬಂದ್ಬಿಡ್ತಾರೆ. ತಂಬಿಟ್ಟು ದೀಪಗಳನ್ನು ಮಾಡಿ, ಅನ್ನ ಮಾಡಿ, ಅಮ್ದೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿರ್ತಾರೆ. ನಾವು ಬಂದು ಇದೇನು ಶಾಸ್ತ್ರಗಳಿರುತ್ತಲ್ಲ, ತಲೆ ಮೇಲೆ ಇಟ್ಕೊಂಡು ತುಂಬಿದ ಅರ್ವಿ, ನೆಕ್ಸ್ಟ್ ಇದಾದಮೇಲೆ ದೀಪಗಳಾದಮೇಲೆ ತುಂಬಿದ ಅರ್ವಿ ಇರ್ಬೋದು, ಸಾಂಬ್ರಾಣಿ, ಇದನ್ನೆಲ್ಲ ಹಾಕುವಂಥದ್ದು ನಾವು ಮಾಡುವಂಥದ್ದು. ಆ್ಯಕ್ಚುಲಿ ದೊಡ್ಡದವ್ರು ಯಾರು ಬಂದಿರ್ತಾರಲ್ಲ ಅದನ್ನೇ ಅವರೆಲ್ಲ ಮಾಡಬೇಕು, ಅದನ್ನೆಲ್ಲ ಮಾಡಿರ್ತಾರೆ. ನಾವು ಬಂದು ಇದನ್ನು <laughs> ಮಾಡುವಂಥದ್ದು.
ಅಕ್ಕನ ಮರಿತಾಳ. ಓ ಇಕ್ಕ.
ಇದು ಒಂದು ಲಾಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಇದಾದಮೇಲೆ ತಂಬಿಟ್ಟೆಲ್ಲ ಮಾಡಿಟ್ಟಿರ್ತಾರಲ್ವ ದೇವ್ರ ಮುಂದೆ, ಅಲ್ಲಿ ಅಮ್ಮದಾಕಿ ತಂಬಿಟ್ಟೆಲ್ಲ ದೀಪಗಳನ್ನು ಏನು ಮಾಡಿರ್ತಾರೆ ಅದನ್ನೇ ದೇವರು ಅಂತ ಅಂದ್ಕೊಂಡು ಭಕ್ತಿಯಿಂದ ನಾವು ಅದನ್ನು ಪೂಜೆ ಅಂತ ಮಾಡೋದು. ವರ್ಷಕ್ಕೊಂದ್ಸತಿ ಇದನ್ನು ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀವಿ. ನಾವೇನು ಎಲ್ಲ ತಂಬಿಟ್ಟು ದೀಪಗಳನ್ನು ಮಾಡಿರ್ತಾರಲ್ಲ, ಸೊ ಅದನ್ನೆಲ್ಲ ಕೂಡ ನಮ್ಮದು ಈ ಒಂದು ರೌಂಡ್ ಆದಮೇಲೆ ಎಲ್ಲರನ್ನ ಕೂರಿಸಿ ಎಲ್ಲರಿಗೂ ಪ್ರಸಾದ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾರೆ ತಂಬಿಟ್ಟನ್ನ. ಆ ತಂಬಿಟ್ಟ ತಿಂದಾದಮೇಲೆ ಎಲೆ ಅಡಿಕೆ ಕೊಡ್ತಾರೆ. ಸೊ ಅದನ್ನು ಹಾಕ್ಕೊಂಡ್ಲೇಬೇಕು ಕಂಪಲ್ಸರಿ, ಅದು ದೇವ್ರಿಗೆ ಅಂತ ಇಟ್ಟಿರುವಂಥದ್ದು. ಅದನ್ನು ತಿಂದಾದಮೇಲೆ ಈ ಗರ್ಕೆ, ಗರ್ಕೆ ಅಂತೀನಿ ಏನದು, ಗಣಗ್ಲುದ ಎಲೆ ಏನಿರುತ್ತಲ್ಲ ಇದನ್ನು ಕೊಡ್ತಾರೆ. ಅಲ್ಲಿ ಮನೆ ಮೇಲೆ ಆ ಪಿಳ್ಳೆರಾಯಿನ ಥರ ಮಾಡಿರ್ತಾರೆ ಸಗಣಿಯಲ್ಲಿ. ಸೊ ಅದನ್ನು ತೊಗೊಂಡೋಗಿ ಮನೆ ಮೇಲೆ ಹಾಕಿದ್ರೆ ದ್ಯಾವರು ಮುಗೀತು ಅಂತ, ಉಪವಾಸ ಅಲ್ಲಿಗೆ ಕಟ್ ಅಂತ ಅರ್ಥ. ಅಲ್ಲೆಲ್ಲ ಮಾಡಿ ಮನೆಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ 3, 3:30ನೇ ಆಗಿತ್ತು ಅಂತೂ. ನಂಗಂತೂ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಬಂದಿದ್ದ ತಕ್ಷಣ ಊಟ ಮಾಡಿಬಿಟ್ಟೆ, ನಂಗೆ ವಿಡಿಯೋ ಮಾಡೋಕ್ಕೆ ನೆನಪಾಗಲಿಲ್ಲ. ತ್ರಿಷಾ ಪಾಪ ಊಟ ಮಾಡೋದ್ನೆಲ್ಲ ಒಂಚೂರು ಗ್ಲಿಮ್ಸ್ನ ತೊಗೊಂಡ್ಲು. ಇಲ್ಲ ಅಮ್ಮನು ಕೂಡ ಬಂದಿದ್ದಾಳೆ.
ಹಿಂಗೆ.
ಹಾಯ್ ಹಾಯ್ ಅಮ್ಮುಲು, ಬಾಯ್. ಫಂಕ್ಷನ್ ಎಲ್ಲ ಮುಗೀತು, ಎಲ್ಲ ನೆಂಟರು ಹೋದ್ರು. ಇವಾಗ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಹೆಂಗೆ ಕಾಣಿಸ್ತಿದೆ ಸ್ಯಾರಿ? ಭಿಕ್ಷಣ ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ಬಿಡೋಣ ಒಂದ್ಸತಿ ಅಂದ್ಬಿಟ್ಟು. ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ತ್ರಿಷಾ?
ಹ್ಮ್.
ಚೆನ್ನಾಗಿ ಕಾಣಿಸ್ತಿದೆ. ವಿಡಿಯೋ ಮಾಡಿಲ್ಲ, ಅದಕ್ಕೆ ವಿಡಿಯೋ ಎಲ್ಲ ತೊಳಿಯಕ್ ಹೋಗ್ತಾ ಡ್ರೆಸ್ ಚೇಂಜ್ ಮಾಡ್ಕೊಂಡು ತೊಳಿಯಕ್ ಹೋಗೋಣ.
ಪಾತ್ರೆ ತೊಳೆ.
ಪಾತ್ರೆ ತೊಳಿಯಕ್ಕೆ, ಅದಕ್ಕೆ ವಿಡಿಯೋ ಮಾಡಿಲ್ಲ ಅಂತ ವಿಡಿಯೋ ಮಾಡ್ಕೊತಾರೆ. ದೋಸ್ತೆ ಅವರೆಲ್ಲ ಫಂಕ್ಷನ್ ಆಯ್ತು, ತಿಂತಿದ್ದೆಲ್ಲ ಆಯ್ತು, ತೊಳೆಯೋ ಫಂಕ್ಷನ್. ಚೆನ್ನಾಗಿ ರೆಡಿ ಆಗಿದೆಯಲ್ಲ ಯಾಕೆ? ಇವಾಗೆಲ್ಲ ಕ್ಲೀನಿಂಗ್ ಕೆಲಸ ನಡೀತದೆ, ಒಳಗಡೆ ಎಲ್ಲ ಖಾಲಿ ಮಾಡ್ಕೊಡ್ತಾ ಇದಾರೆ, ಇವರೆಲ್ಲ ತೊಳಿತಾ ಇದಾರೆ. ನಂದು ಬರೀ ವಿಡಿಯೋ ಮಾಡೋ ಕೆಲಸ.
ಫಂಕ್ಷನ್ ಆಗೋಕ್ಕೂ ಮುಂಚೆ ಕ್ಲೀನಿಂಗು, ಫಂಕ್ಷನ್ ಆದಮೇಲೆ ಕ್ಲೀನಿಂಗು ಇದೆ ಅಲ್ವಾ ಹೆಣ್ಮಕ್ಳ ಕೆಲಸ. ಬೆಳಗ್ಗೆ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿದೆ. ಅದಾದಮೇಲೆ ಇವಾಗ ಫಂಕ್ಷನ್ ಎಲ್ಲರೂ ಕೂಡ ಹೊರಟ್ರು. ಅದಾದಮೇಲೆ ಈಗ ಪಾತ್ರೆಗಳೆಲ್ಲ ಏನು ಅಡುಗೆ ಮಾಡಿದ್ವಲ್ಲ ಒಂದಷ್ಟು ಅದನ್ನೆಲ್ಲ ಕೂಡ ಖಾಲಿ ಮಾಡಿ ಕೊಡ್ತಾಯಿದ್ರು ಅತ್ತೆ ಮತ್ತು ವಿಣಕ ಎಲ್ಲ. ಸೊ ಅದನ್ನೆಲ್ಲ ತೊಳಿತಾಯಿದ್ರು ತ್ರಿಷಾ ಎಲ್ಲ ಆಚೆ. ಸರಿ ನೀವೆಲ್ಲ ಪಾತ್ರೆ ತೊಳಿದು ನಾನು ಕಸ ಗುಡಿಸ್ಕೊಬಿಡ್ತೀನಿ ಮನೆ ಅಂತ ಅಂದ್ಬಿಟ್ಟು ನಾನೆಲ್ಲ ಸೋಫಾ ಮೇಲೆ ದಿವಾನ ಎಲ್ಲ ಒದ್ರಿ ಕಸ ಗುಡಿಸ್ತಾ ಇದ್ದೀನಿ. ಸೊ ಹೀಗಾಯಿತು ಇವತ್ತಿನ ಫಂಕ್ಷನು, ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನನಗೆ ಸುಸ್ತಾಗುತ್ತೇನೋ ಅಂತ ಅಂದ್ಕೊಂಡು ಏನು ಸುಸ್ತಾನೇನು ಅನ್ನಿಸ್ಲಿಲ್ಲ ನನಗೆ. ಎಲ್ಲರೂ ಇರ್ತಾರಲ್ಲ ಮಾತಾಡಿಕೊಂಡು ಹಾಲು ಮತ್ತು ಹಣ್ಣು ಎಲ್ಲ ತೊಗೊಂಡಿದ್ನೆಲ್ಲ ಆರಾಮಾಗಿತ್ತು. ಸೊ ಹೀಗಾಯಿತು ನಮ್ಮ ಹೊಸ್ತಿ ಅವರು. ಯಾರೆಲ್ಲ ಹೊಸ್ತಿ ಅವ್ರು ಮಾಡ್ತೀರಾ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ ಈ ಸತಿ, ನಿಮಗೆಲ್ಲ ಗೊತ್ತಿದೆ ನನಗೆ ನಾನು ಓಡಾಡೋದು ನಾನು ಕೆಲಸ ಮಾಡೋದೇ ಕಷ್ಟ ಆಗಿತ್ತು. ಸೊ ಅದ್ರ ಜೊತೆಗೆ ವಿಡಿಯೋ ಅಂದರೆ ತ್ರಿಷಾ ಒಂದಷ್ಟು ಕ್ಲಿಪ್ಸ್ನ ತೊಗೊಟ್ಟಿದ್ದು ಅಷ್ಟೇ ನನ್ನ ಒಂದು ವಿಡಿಯೋ ಇವತ್ತು. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ ಈ ವಿಡಿಯೋ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.